ಜೀವನವು ನೀರಿನಂತೆ ಹರಿಯುವುದಾಗಬೇಕು, ಅಲೆಯಂತೆ ಅಬ್ಬರಿಸುವುದಾಗಬಾರದು. ನಿನ್ನ ಪ್ರಯತ್ನದಲ್ಲಿ ನಂಬಿಕೆ ಇರಲಿ, ಗೆಲುವು ನಿನ್ನ ಬೆನ್ನತ್ತ ಬರುವುದಿಲ್ಲ, ಬರುವುದು ನಿನ್ನ ಮುಂದೆ. ಸಮಯ ಕಳೆಯುವುದಿಲ್ಲ, ನಾವು ಮಾತ್ರ ಸಮಯದೊಂದಿಗೆ ಹರಿದು ಹೋಗುತ್ತೇವೆ. ಪ್ರೇಮ ಎಂದರೆ ಮನಸ್ಸಿನ ಶಾಂತಿ, ಆದರೆ ಅದು ಭರವಸೆಯ ಗುಡಿಸಲು ತಡೆಯಬೇಕಾಗುತ್ತದೆ. ಧೈರ್ಯವು ಮನುಷ್ಯನ ಅತಿದೊಡ್ಡ ಶಕ್ತಿ, ಅದು ಆತನ ದೇಹವಷ್ಟೇ ಅಲ್ಲ, ಮನಸ್ಸನ್ನು ಉಜ್ವಲಗೊಳಿಸುತ್ತದೆ. ಸಮಾಧಾನ ಕಾಪಾಡುವುದಕ್ಕಿಂತ ದೊಡ್ಡ ಗೆಲುವು ಬೇರೆ ಯಾವುದೂ ಇಲ್ಲ. ಅಪ್ಪಿತಪ್ಪಿದರೆ ಅಡಿಗೆ ನಾಶ. ಸಣ್ಣ ತಪ್ಪುಗಳು ಕೂಡ ದೊಡ್ಡ ಹಾನಿ ಉಂಟು ಮಾಡಬಹುದು. ಆಕಸ್ಮಿಕಕ್ಕೆ ಹೊರೆಯಿಲ್ಲ. ದೈವವನ್ನು ಹೊಣೆಯಿಡುವ ಬದಲು ಹೊಣೆ ಹೊತ್ತಿರಬೇಕು. ಕಟ್ಟಿದ ಮನೆಗೆ ಸೂರ್ಯ ನಿಲುಕದು. ಇರುಳಿನಂತೆ ಪಾಪಗಳ ಭಾರ ಹೆಚ್ಚಿಸಿದರೆ ಬೆಳಕಿನಂತಾಗಲು ಸಾಧ್ಯವಿಲ್ಲ. ಕಾಯಿ ಬೀಳಲು ಗಾಳಿ ಬೇಕು. ಯಾವುದೇ ಕಾರ್ಯ ನಡೆಯಲು ಸೂಕ್ತ ಸಮಯ ಮತ್ತು ಪರಿಸ್ಥಿತಿ ಬೇಕು. ನಾಯಿ ಬಾಯಿಗೆ ಸಿಂಹ ಸ್ವಪ್ನ. ಸಾಮಾನ್ಯ ವ್ಯಕ್ತಿಗೆ ದೊಡ್ಡ ಕನಸುಗಳನ್ನು ಕಾಣುವುದು. ಹಾಸಿಗೆ ಮುಗಿದಷ್ಟೇ ಕಾಲು ಚಾಚು. ತಮ್ಮ ಸಾಮರ್ಥ್ಯ ಮತ್ತು ಸಂಪತ್ತಿನ ಮಟ್ಟದಲ್ಲಿ ನಡೆಯಬೇಕು. ಮೀಸೆ ಇಳಿದ ಮೇಲೆ ಒಣಗುತ್ತವೆ. ಎಲ್ಲ ಕೆಲಸಕ್ಕೂ ಸಮಯ ಬೇಕು, ಶೀಘ್ರವೇನೆಂದು ಪ್ರಯತ್ನಿಸಬಾರದು. ಮೂಗಿನ ಮೇಲೆ ಬೂದು, ಆತುರದಿಂದ ಮಾಡಿದ ಕೆಲಸ ವಿಫಲವಾಗುವುದು. ಮಳೆ ಬಂತು ಹೆಣ್ಣುಮಕ್ಕಳಿಗೆ ಮುಳುಗು. ಕೆಲವು ಸನ್ನಿವೇಶಗಳಲ್ಲಿ ಪ್ರತಿ ಕಾರ್ಯ ತಕ್ಷಣವೇ ಪರಿಣಾಮಕಾರಿಯಾಗುತ್ತದೆ. ಕಟ್ಟಿಗೆಯ ಮೇಲೆ ಜೋಳಾಡುವ ಹುಲು, ಅನಗತ್ಯ ಅಹಂಕಾರವು ನಾಶಕ್ಕೆ ಕಾರಣವಾಗುತ್ತದೆ. ಕಷ್ಟದಿಂದ ಬಂದದು ಕಣ್ಮಣಿಯಂತೆ ಕಾಪಾಡು, ಶ್ರಮದಿಂದ ಪಡೆದದ್ದು ಅತಿದೊಡ್ಡ ಬೆಲೆಯದು. ಕಪ್ಪಗೆ ಕಂಡರೆ ಕಾಗೆ ಎನ್ನುವುದು ತೋರಿಕೆಯ ಮೇಲೆ ಮಾತ್ರ ತೀರ್ಮಾನ ಮಾಡಬಾರದು. ಗಿಡ ಬೆಳೆದಷ್ಟು ನೆರಳು ಬೆಳೆಯುವ ತಾಳ್ಮೆಯಿಂದಲೇ ಯಶಸ್ಸು ಸಾಧಿಸಬಹುದು. ಹುಲಿಯ ಗಾತ್ರ ನೋಡಿ ಹೊಡೆದರೆ ಚೀರುತ್ತದೆ. ಶತ್ರುವಿನ ಶಕ್ತಿಯನ್ನು ತಿಳಿದುಕೊಂಡು ಕಾರ್ಯನಿರ್ವಹಿಸಬೇಕು. ಹೆಚ್ಚಿದ ಮೇಲೆ ಎಳ್ಳು, ಉಣಿಸಿದ ಮೇಲೆ ಒಳ್ಳು. ಕೆಲಸದಲ್ಲಿ ಹೆಚ್ಚುವರಿ ಶ್ರಮ, ನಂತರ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಕಾಲು ಜಾರಿ ಬಿದ್ದವರು ಎದ್ದು ನಿಲ್ಲುತ್ತಾರೆ. ತಪ್ಪು ಮಾಡಿದವರಿಗೆ ಪಾಠ ಕಲಿತು ಮುಂದೆ ಸರಿಯಾದ ದಾರಿ ಹಿಡಿಯಲು ಅವಕಾಶವಿದೆ. ಎಳ್ಳು ಎಳೆದರೆ ಎಮ್ಮೆಯಾದರೂ ಹೊರಡುತ್ತದೆ. ಸಣ್ಣ ವಿಷಯವು ದೊಡ್ಡ ಪರಿಣಾಮ ಉಂಟು ಮಾಡಬಹುದು. ಮಣ್ಣಿಲ್ಲದ ಮಣ್ಣು ಗಿಡ ಬೆಳೆಯುವುದಿಲ್ಲ. ಬುನಾದಿ ಗಟ್ಟಿಯಾಗಿದ್ದರೆ ಮಾತ್ರ ಯಶಸ್ಸು ಸಾಧ್ಯ. ಅಣಿಮುಟ್ಟಿದರೆ ಅಶ್ವತ್ಥ ಮರ. ಸಣ್ಣ ಸಾಧನೆಯು ದೊಡ್ಡ ಫಲ ನೀಡಬಹುದು. ಬರೀ ಹಸುವಿಗೆ ಕೊಂಬಿಲ್ಲ. ಶಕ್ತಿಯುಳ್ಳವನು ಸಾಮಾನ್ಯವಾಗಿ ದಯಾಳುವಾಗಿರುತ್ತಾನೆ. ಅಪ್ಪನ ಮನಸ್ಸು ಮಗನಿಗೆ ನೂರು ವರ್ಷ. ತಂದೆಯ ಆಸೆಗಳು, ಕನಸುಗಳು ಮಗನ ಜೀವನದಲ್ಲಿ ಸದಾ ಜೀವಂತವಾಗಿರುತ್ತವೆ. ಅಪ್ಪಿಸಿಕೊಳ್ಳಿದವನೇ ನೀರಿ ಹಾಕಿದ, ಯಾರಾದರೂ ಸಹಾಯ ಮಾಡಿದವರು ದ್ರೋಹ ಮಾಡುತ್ತಾರೆ. ಅಸಡ್ಡೆ ಮಾಡು, ಬೆಂಕಿಯಂತೆ ಬೆಳೆಯು, ಕೊಚ್ಚಿನಂತೆ ದುಡಿಮೆಯಿಂದ ಬೆಳೆಯಬೇಕು. ಇರುಳಿಗೆ ಪ್ರಭಾತ ಖಚಿತ, ಕಷ್ಟದ ನಂತರ ಖಂಡಿತ ಸುಖ ಬರುತ್ತದೆ. ಒಳ್ಳೆಯದು ಅಡಗಿದರೂ ಆಳದು. ಒಳ್ಳೆಯ ಗುಣ ಯಾವಾಗಲೂ ಮುಖ್ಯ, ಇದನ್ನು ಮುಚ್ಚಲು ಸಾಧ್ಯವಿಲ್ಲ. ಗಾಳಿಯಲ್ಲಿ ತೂರಿದ ಬಾಣ ಹಿಂತಿರುಗಿಸಲು ಆಗದ ಕೆಲಸ.
ಕಡಕೆ ಬೆಳೆಸಿದ ಕಾಯಿ ಕಹಿ, ಕಷ್ಟಪಟ್ಟು ಮಾಡಿದ ಕೆಲಸದ ಫಲ ಸಿಹಿಯಾಗುತ್ತಲೇ ಇರಬಹುದು ಎಂಬುದಿಲ್ಲ. ಕಡಲೆಕಾಯಿ ಬಿತ್ತಿದರೆ ಮಾವಿನ ಮರ ಬೆಳೆಯಲ್ಲ, ಎಲ್ಲಿ ಏನನ್ನು ಬಿತ್ತಿದೆಯೋ ಅದೇ ಫಲ ದೊರೆಯುತ್ತದೆ. ಕಣ್ಣು ಹರಿದುಕೊಂಡವನು ಬಣ್ಣ ನೋಡಲಾರ, ಕೋಪ ಮತ್ತು ಅಹಂಕಾರದಿಂದ ವ್ಯಕ್ತಿಯ ದೃಷ್ಟಿ ಮುಗಿಯುತ್ತದೆ. ತೋಳಿಗೆ ಇದ್ದರೆ ತುತ್ತಿಗೆ ಬರುವುದು, ಕೈಯಲ್ಲಿದ್ದ ಸೌಕರ್ಯವನ್ನು ಬಳಸಿಕೊಂಡು ಮುಂದಿನ ಕೆಲಸವನ್ನು ಮಾಡಬಹುದು. ಮಾಡುವ ಕೈಗೆ ಮಹಾದೇವ, ದುಡಿಮೆಗೆ ಯಾವಾಗಲೂ ದೇವರ ಅನುಗ್ರಹ ಸಿಗುತ್ತದೆ. ನೀರಿಗೆ ಬಿದ್ದ ಮರದ ಹಣ್ಣು ಎಲ್ಲಿಗೋ ಹೋಗುತ್ತದೆ, ತಪ್ಪಿನ ಮೇಲೆ ಅವಶ್ಯಕತೆ ಇಲ್ಲದ ವಿಷಾದ ಮಾಡಬಾರದು. ಹಣ್ಣು ಹಸಿದು ಹತ್ತಿರ ಬರುವವನು ಎಲೆ ಬಿದ್ದ ಮೇಲೆ ದೂರ ಹೋಗುತ್ತಾನೆ, ಸೌಕರ್ಯ ಬೇಕಾದಾಗ ಸ್ನೇಹ, ಅದು ಕಳೆದು ಹೋದಾಗ ದೂರವಾಗುವುದು. ಮಣ್ಣು ಉಣ್ಣದವನು ಬೆಣ್ಣೆ ತಿನ್ನಲಾರ, ಕಷ್ಟಪಡುವುದಿಲ್ಲದೆ ಆನಂದವನ್ನು ಪಡೆಯಲು ಸಾಧ್ಯವಿಲ್ಲ. ಅಗಸಿಯ ಮಗಳು ಸ್ವರ್ಗಕ್ಕೆ ಹೋದಳು, ಅತಿಯಾದ ಶ್ರದ್ಧೆ ಅಥವಾ ತುಚ್ಛ ವಿಚಾರದಲ್ಲಿ ಹೆಚ್ಚು ತೊಡಗುವುದನ್ನು ಟೀಕಿಸಲು ಬಳಸುವ ಮಾತು. ನೀರು ಹೊಡೆಯೋ ಮೊಟ್ಟೆಗೆ ಕಲ್ಲು ಹೊಡೆಯಬೇಡ, ಬಡವರಿಗೆ ಕಿರುಕುಳ ನೀಡಬಾರದು. ಹೆಜ್ಜೆ ನೋಡಿ ದಾರಿ ಹೊಡು, ಯೋಚನೆ ಮಾಡಿ ಮುಂದಕ್ಕೆ ಹೋಗು. ಕೋಣನ ಮನೆಗೆ ಸೂರ್ಯನ ಬೆಳಕು, ಹಿಂಸೆಗೊಳಗಾದವರಿಗೆ ಶಾಂತಿ ಸಿಕ್ಕಿದಂತೆ. ಅಕ್ಕಿಯ ಬೆಲೆ ಗೊತ್ತಾದ್ರೆ ಅನ್ನದ ಬೆಲೆ ಗೊತ್ತಾಗುತ್ತದೆ, ತಾಯಿ ಅಥವಾ ಪೋಷಕರ ಶ್ರಮದ ಬೆಲೆಯನ್ನು ತಿಳಿಯಬೇಕು. ಬೆಳೆಸಿದ ಎಳೆಯ ತಿಂತಿಲ್ಲ, ಸಾಕಿದವರು ನೆಚ್ಚಿದವರನ್ನು ನೋಯಿಸುವುದಿಲ್ಲ. ಕೋಳಿ ಕಟ್ಟಿದರೆ ಮೊಟ್ಟೆ ಹಾಕುತ್ತದೆ, ನೇರವಾಗಿ ಕಾರ್ಯ ಕೈಗೊಂಡರೆ ಫಲಿತಾಂಶ ಲಭ್ಯ. ಹೆಸರು ಬಿದ್ದರೂ ಹುಸಿ ಹೋಗಬಾರದು, ಹಾನಿ ಆದರೂ ಸಾಧುತನವನ್ನು ಕಳೆದುಕೊಳ್ಳಬಾರದು. ಮೀನು ಹಿಡಿಯಲು ನೀರು ಒರೆಸಬೇಡ, ನಿಮ್ಮ ಲಾಭಕ್ಕಾಗಿ ಪರಿಸರವನ್ನು ನಾಶ ಮಾಡಬೇಡಿ. ತುಂಬಿದ ದೋಣಿಯು ನಯವಾಗಿ ಸಾಗುತ್ತದೆ, ಜ್ಞಾನ ಮತ್ತು ಪ್ರೌಢಿತನವು ವ್ಯಕ್ತಿಯನ್ನು ಮಿತವಾಗಿ ನಡೆಸುತ್ತದೆ. ಹುಟ್ಟಿದ ಮನೆಗೆ ಹಸಿರು ಬೀಳದು, ಸ್ವಂತ ಜನರಲ್ಲೇ ಕೀಳುಮಟ್ಟದವರಂತೆ ಕಾಣಿಸುವ ಸ್ಥಿತಿ. ಚಿಂತೆ ಶಿಲೆ ತಿನ್ನುತ್ತದೆ, ಕಾಳಜಿಯು ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಹಾಳು ಮಾಡುತ್ತದೆ. ಚಿಕ್ಕ ಎಲೆ ಮಲ್ಲಿಗೆ ಹಾಸು ಬಲವಾದವು, ಸಣ್ಣವರು ಕೂಡ ದೊಡ್ಡ ಕೆಲಸಗಳನ್ನು ಸಾಧಿಸಬಹುದು. ನೋಡಿದಷ್ಟು ದೂರ, ಕೇಳಿದಷ್ಟು ಜ್ಞಾನ, ಹೆಚ್ಚು ನೋಡಿದಷ್ಟು ಹೆಚ್ಚು ಕಲಿಯಲು ಸಾಧ್ಯ. ಹೆಣ್ಣು ಮಕ್ಕಳ ಮಾತು ದೇವರ ಮಾತು, ಹೆಣ್ಣು ಮಕ್ಕಳ ಮಾತು ಸತ್ಯ, ಶ್ರದ್ಧೆ ಮತ್ತು ಪವಿತ್ರತೆಯಿಂದ ಕೂಡಿರುತ್ತದೆ. ಜಾಣನಿಗೆ ಒಮ್ಮೆ ಹೇಳಿದರೆ ಸಾಕು, ಜ್ಞಾನಿಯನ್ನು ಸಮರ್ಥವಾಗಿ ನಡೆಸಲು ಒಂದೇ ಸಲ ಸೂಚನೆ ಬೇಕು. ಅಳ್ಳಿಗೆ ಸಿಗದ ಆಮೆ ಹಸಿದ ಆಮೆ, ಲಭಿಸದ ದ್ರವ್ಯ ಅಥವಾ ವಸ್ತುಗಳಿಗೆ ದೊಡ್ಡ ಆಸೆ ಇಡಬಾರದು. ಅಗಸಿಯ ಕೋಡಿಗೆ ಗಾಳಿ ಬಿಸಾಡಿದಂತಾಗಿದೆ, ಪ್ರಯತ್ನವೇ ಬೆಲೆ ಬಾಳದ ವ್ಯಕ್ತಿಗೆ ಸಹಾಯ ಮಾಡುವುದು ವ್ಯರ್ಥ. ಮಲ್ಲಿಗೆ ಹೂವಿಗೆ ಮಾಲೆ ಹೊಡೆಯುವವರೇ ಬೇಕು, ಒಳ್ಳೆಯವನನ್ನು ಒಳ್ಳೆಯದು ಮಾಡುವವರು ಬೇಕು. ಆರಸಿದ್ದ ಮುಳ್ಳಿಗೆ ಬಿದ್ದಂತಾಗಿದೆ, ಇಚ್ಛೆಯಾದದ್ದೇ ಸಮಸ್ಯೆ ಉಂಟುಮಾಡುವುದು. ಮೂಕವಿಗೂ ಮಾತು ಬರುವ ದಿನ ಬರುತ್ತದೆ, ತಾಳ್ಮೆಯಾದರೆ ಮುನ್ನೋಟ ದಯೆಯಿಂದ ಸಾಧ್ಯ. ಕದ್ದ ಸೊತ್ತು ಬಾಳದು, ದೋಷದಿಂದ ಪಡೆದ ಹಣ ಅಥವಾ ವಸ್ತು ಶಾಶ್ವತವಾಗಿರದು. ಕೋಲನ್ನು ಕಂಡು ಹಾವಿಗೆ ಹೊಡೆದು ಬಿಡಬೇಡಿ, ಯಾವಾಗಲೂ ದೃಷ್ಟಿಯಿಂದ ಕಾರ್ಯನಿರ್ವಹಿಸಬೇಕು.
ನೂರು ಬಾರಿ ಶಿಲೆ ಹೊಡೆದರೂ ಅದು ದೇವರಗುಡಿ ಆಗುವುದಿಲ್ಲ. ಅಜ್ಞಾನಿಯು ತನ್ನ ಕೃತ್ಯಗಳಿಂದ ಒಳ್ಳೆಯವನಾಗಲು ಸಾಧ್ಯವಿಲ್ಲ. ಮಿತಿಯಾದರೆ ಮಧುರವು ವಿಷ. ಯಾವುದೇ ವಿಷಯದಲ್ಲಿ ಮಿತಿಮೀರುವುದು ಕೇಡಿಗೆ ಕಾರಣವಾಗುತ್ತದೆ. ನಗುವಿನ ಹತ್ತಿರ ಕಣ್ಣೀರು ವಾಸ. ಸುಖ ಮತ್ತು ದುಃಖಗಳನ್ನು ಜೀವನದಲ್ಲಿ ಸರಿಯಾಗಿ ಹೊಂದಿಕೊಳ್ಳಬೇಕು. ದೇವರಿಗೆ ದೇವರು ದೊರೆಯಬೇಕು. ಒಳ್ಳೆಯವರನ್ನು ಉತ್ತಮ ಜನರೇ ಅನುಸರಿಸಬೇಕು. ಮರಕ್ಕೆ ಬಿದ್ದ ಬಳ್ಳಿಯೂ ಇಳಿಯುತ್ತದೆ. ಎತ್ತರವನ್ನು ಬೆಳೆದವರಿಗೆ ಸಹಜವಾಗಿ ಏರುಗತಿ ಕಾಣಲು ಸಾಧ್ಯ. ಬಿದ್ದ ಮೇಲೆ ಚೀಲ ತೂಗುವುದು, ಕಷ್ಟ ಬಂದ ಮೇಲೆ ಸಹಾಯ ಮಾಡುವವರ ಇಚ್ಛೆ ಅರ್ಥವಿಲ್ಲ. ಜಾಲಿ ಜೋಗಿಗೆ ಬಾಗಿಲು ಮುಚ್ಚುವುದು, ಅಸಹಾಯಕರಿಗೆ ಸಹಾಯ ಮಾಡದ ನಡತೆಯನ್ನು ಟೀಕಿಸಲು ಬಳಸುವ ಗಾದೆ. ಹುಸಿತನವು ಮನೆಯಿಂದ ಇಳಿದರೆ ನೆಮ್ಮದಿ ಮನೆಯಲ್ಲಿ ಎದ್ದುಕೊಳ್ಳುತ್ತದೆ. ಅಹಂಕಾರ ಕಡಿಮೆ ಮಾಡಿದರೆ ಜೀವನ ಸುಂದರವಾಗುತ್ತದೆ. ಅಕಾಲದಲ್ಲಿ ಬರುವ ಮಳೆಯಂತಾಗಿದೆ. ಸಮಯಕ್ಕೆ ಸರಿಯಾಗದಾಗ ಎಷ್ಟೇ ಉತ್ತಮದಾದರೂ ಪ್ರಯೋಜನವಾಗುವುದಿಲ್ಲ. ಗಿಡ ನೆಟ್ಟವನೇ ಛಾಯೆ ಕಂಡು ತೃಪ್ತಿ ಪಡಬೇಕು. ಸ್ವಂತ ಪ್ರಯತ್ನದಿಂದ ಬಂದ ಫಲವೇ ಹೆಚ್ಚು ಮೌಲ್ಯಮಯ. ಗೋಡೆಗೆ ಹೊಡೆದರೆ ಹೆಪ್ಪುಗಲ್ಲು ಬೀಳುತ್ತದೆ. ಶಕ್ತಿಯ ಮಟ್ಟವನ್ನು ತಿಳಿದು ಕಾರ್ಯನಿರ್ವಹಿಸಬೇಕು. ಕಣ್ಣಿಲ್ಲದ ಸೀರೆ ತೊಟ್ಟರೂ ಸುಂದರ. ವ್ಯಕ್ತಿಯ ಶ್ರೇಷ್ಠತೆ ಹೊರಚಾಪಿನಲ್ಲಿಲ್ಲ, ಒಳಗುಣದಲ್ಲಿದೆ. ಎತ್ತದ ಮೇಲೆ ಬೀಳುವ ಬಳ್ಳಿ ಕಷ್ಟಕರ ಪರಿಸ್ಥಿತಿಯಲ್ಲಿ ಆಧಾರಕ್ಕೆ ಬರುವುದು. ಅಪ್ಪಿದ್ದ ಮಾತ್ರವೇ ಸಾರು ಆಗದು. ಯಾವುದೇ ಕಾರ್ಯ ಯಶಸ್ವಿಯಾಗಲು ಸಂಪೂರ್ಣ ಪ್ರಯತ್ನ ಮತ್ತು ಯೋಗ್ಯತೆಯ ಅಗತ್ಯವಿದೆ. ಅಳಿದ ಮೇಲೆ ಹೂ ಹಚ್ಚುವುದು, ತಕ್ಷಣವೇ ನೆರವಾಗದೆ ತಡವಾಗಿ ಸಹಾಯ ಮಾಡಿದರೆ ಅದರಿಂದ ಪ್ರಯೋಜನವಿಲ್ಲ. ಆನೆ ಬಂದು ಹೋದ ಮೇಲೆ ಬಾಗಿಲು ಹಾಕುವುದು, ಕಷ್ಟ ಬಂದ ನಂತರ ತೀರ್ಮಾನ ತೆಗೆದುಕೊಳ್ಳುವುದು ವ್ಯರ್ಥ. ಕನಸು ಕಾಣುವವನು ಸ್ವಲ್ಪ ಹೊತ್ತಿಗೆ ನಗುತ್ತಾನೆ. ಹೆಚ್ಚು ಆಸೆ ಪಟ್ಟುಕೊಳ್ಳುವುದರಿಂದ ಮುಜುಗರ ಅಥವಾ ಸಂಕಟ ಬರುತ್ತದೆ. ಮಾತಿಗೆ ಹೂಗುಚ್ಛ ಹಾಕಿದರೆ ತುತ್ತಿಗೆ ಏನು? ಮಾತಿನ ಬದಲಿಗೆ ಕಾರ್ಯಗತ ಯಶಸ್ಸು ಮುಖ್ಯ. ಹಗ್ಗ ಕೊಯ್ಯಲು ಚಾಕು ಬೇಡ. ಸಣ್ಣ ಕೆಲಸಗಳಿಗೆ ಅತಿಯಾದ ಶ್ರಮ ಹಾಕಬೇಕಾಗಿಲ್ಲ. ಬಂಡೆಗಿಂತ ದೊಡ್ಡ ಹಸಿಗೆ ಬರುವುದಿಲ್ಲ. ಸ್ವಂತ ಸಾಮರ್ಥ್ಯದ ಮೇಲೆ ಮಾತ್ರ ಅವಲಂಬಿತವಾಗಬೇಕು. ಕೊಳ್ಳದ ಮಳೆಗೆ ಬೆಳೆ ಬಾಳದು. ಅಪ್ರಯೋಜನಕಾರಿ ವಿಷಯಗಳಲ್ಲಿ ತೊಡಗಿಕೊಂಡರೆ ಫಲಿತಾಂಶ ವಂಚಿತವಾಗುತ್ತದೆ. ಕತ್ತಲಲ್ಲಿ ಕರಗಿದ ಮೈದು ಕಷ್ಟದ ಕಾಲದಲ್ಲಿ ಹಾನಿಯಾಗುವುದು ಯಾರೂ ಗಮನಿಸೋಲ್ಲ. ನೋಡಿದ ಬೆಳಗಿಗೆ ಎಲ್ಲ ಅಡಿಗೆ ಚೆನ್ನಾಗೇ ಕಾಣಿಸುತ್ತದೆ. ಮೊದಲ ಪ್ರೀತಿಯಲ್ಲಿ ಎಲ್ಲವೂ ಸುಂದರವಾಗಿರುತ್ತದೆ. ಒಣಗಿದ ಬಳ್ಳಿಗೆ ಹಸುರಿಲ್ಲ. ಹಾನಿಗೊಂಡರ ಮೇಲೆ ಪುನಃ ಬಾಳಿಗೆ ಸೌಲಭ್ಯವಿಲ್ಲ. ಹೆಚ್ಚಿದ ಬಾಯಿಗೆ ಕಡಿವಾಣ. ಅತಿಯಾದ ಮಾತುಗಳು ಮುಜುಗರ ಉಂಟು ಮಾಡುತ್ತವೆ. ಕೈಲಿ ಚಿನ್ನ ಇದ್ದರೂ ಭಿಕ್ಷೆ ಬೇಡದಿರಲು ಸಾಧ್ಯವಿಲ್ಲ. ಲಾಭವಿಲ್ಲದದ್ದು ನಷ್ಟಕ್ಕೆ ಕಾರಣವಾಗಬಹುದು. ಸಣ್ಣ ಮರ ಕಡಿಯಲು ದೊಡ್ಡ ಕತ್ತಿಯ ಅವಶ್ಯಕತೆಯಿಲ್ಲ. ಸಣ್ಣ ಸಮಸ್ಯೆಗಳಿಗೆ ಸರಳ ಪರಿಹಾರವೇ ಸಾಕು. ಅಪ್ಪನಿಗೆ ಬಂದ ಕಷ್ಟ ಮಗನಿಗೆ ಪಾಠ. ಹಿರಿಯರ ಅನುಭವವು ಮುಂದಿನ ತಲೆಮಾರಿಗೆ ಮಾರ್ಗದರ್ಶಕವಾಗುತ್ತದೆ. ನಾಯಿ ಬಿದ್ದರೆ ಕಲ್ಲು ಎಸೆದವರೇ ಹೆಚ್ಚು. ಬಲಹೀನ ಸ್ಥಿತಿಯವರನ್ನು ಬಾಧಿಸುವವರ ಸಂಖ್ಯೆ ಹೆಚ್ಚು. ಬೆಳ್ಳಿ ಬಂಡೆಯ ಮೇಲೆ ಹಸಿರು ಸಾಸಿವೆ, ಅಪರೂಪದ ದೃಶ್ಯ ಅಥವಾ ಘಟನೆ. ಅಜ್ಜನ ಮನೆ ಚಪ್ಪಲಿಯ ಊಟ, ಕಷ್ಟಕರ ಸನ್ನಿವೇಶದಲ್ಲಿ ನಿರೀಕ್ಷಿತ ಸಹಾಯ ದೊರೆಯದ ಸಂದರ್ಭ.